ಅಧಿಕಾರಿಗಳು ಇಲಾಖೆಯ ಸಮಗ್ರ ಮಾಹಿತಿಯೊಂದಿಗೆ ಸಭೆಗಳಿಗೆ ಹಾಜರಾಗಬೇಕು. ಮಾಹಿತಿ ಇಲ್ಲದೆ ಸಭೆಗೆ ಹಾಜರಾದಲ್ಲಿ ಅಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಅವರು ಶಿರಸಿ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ಕಾರದಿಂದ ಬಿಡುಗಡೆಯಾದ ಕಾಮಗಾರಿಗಳನ್ನು ಶೀಘ್ರವೇ ಕಾಮಗಾರಿ ಆರಂಭಿಸಿ ಪ್ರಗತಿಯಾಗಬೇಕು. ಅಭಿವೃದ್ಧಿಯಾಗದಿದ್ದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು. ಆರೋಗ್ಯ ಇಲಾಖೆ ವತಿಯಿಂದ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು. ಐಸಿಯುಗೆ ಅವಶ್ಯವಿರುವ ಸಲಕರಣೆ ಶೀಘ್ರವೇ ಪಡೆಯಬೇಕು. ಸಾರ್ವಜನಿಕರಿಗೆ ಚಿಕಿತ್ಸೆಗೆ ಯಾವುದೇ ಕುಂದುಕೊರತೆಗಳಾಗದಂತೆ ನಿಗಾವಹಿಸಬೇಕು ಎಂದರು. ಇನ್ನು ಶೈಕ್ಷಣಿಕ ಮಟ್ಟದಲ್ಲಿ ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕ ಹಾಗೂ ಉತ್ತಮವಾದ ಶೂಗಳ ವಿತರಣೆಯಾಗಬೇಕು. ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಬೇಕು ಹಾಗೂ ಅಂಗನವಾಡಿ ಮಕ್ಕಳಿಗೆ ಮತ್ತು ಗರ್ಭಿಣಿಯರು, ಬಾಣಂತಿಯರಿಗೆ ಆಹಾರ ಸಮರ್ಪಕವಾಗಿ ವಿತರಿಸಬೇಕು. ಅವಶ್ಯವಿರುವ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರ ನೇಮಕ ಪ್ರಕ್ರಿಯೆ ಕೂಡ ಶೀಘ್ರ ಪೂರ್ಣಗೊಳ್ಳಬೇಕು ಎಂದರು. ಅಲ್ಲದೆ ಕೃಷಿಗೆ ಪೂರಕವಾದ ಗೊಬ್ಬರ, ಬೀಜ, ಕೃಷಿ ಉಪಕರಣಗಳನ್ನು ನೀಡಲು ಸಿದ್ಧರಿರಬೇಕು. ತೋಟಗಾರಿಕೆಯಲ್ಲಿ ಕೈಗೊಂಡ ಹೊಸ ಬೆಳೆಗಳ ಕುರಿತು ಮಾಹಿತಿ ಪಡೆದ ಶಾಸಕರು ಕಾಫಿ ಬೆಳೆಗೆ ಉತ್ತೇಜನ ನೀಡಲು ಕ್ರಮ ಕೈಗೊಳ್ಳಬೇಕು. ವೆನಿಲಾ, ಕಾಳು ಮೆಣಸು, ಜೇನು ಕೃಷಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದರು. ಇನ್ನು ಲೋಕೋಪಯೋಗಿ ಹಾಗೂ ನಗರಸಭೆ ವತಿಯಿಂದ ಚರಂಡಿ, ಶೌಚಾಲಯ, ನೀರಿನ ಟ್ಯಾಂಕ್ಗಳ ನಿರ್ವಹಣೆ ಮಾಡಬೇಕು. ನಗರದಲ್ಲಿನ ಸಿಸಿ ಕ್ಯಾಮೆರಾಗಳ ನಿರ್ವಹಣೆಯಾಗುತ್ತಿಲ್ಲ, ಅವುಗಳ ನಿರ್ವಹಣೆ ಸೂಕ್ತ ರೀತಿಯಲ್ಲಿ ಆಗಬೇಕು. ಸಾರಿಗೆ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಯಾವುದೇ ನಿಲ್ದಾಣಗಳಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿದ್ದಲ್ಲಿ ಕಡ್ಡಾಯವಾಗಿ ಬಸ್ ನಿಲುಗಡೆಯಾಗಬೇಕು. ಸಾರ್ವಜನಿಕ ಸೇವೆಗೆ ಸಾರಿಗೆ ಸಂಸ್ಥೆ ಸದಾ ಸ್ಪಂದಿಸಬೇಕು ಎಂದರು. ಇನ್ನು ಮಳೆಗಾಲ ಆರಂಭವಾಗಿದ್ದು ಗ್ರಾಮ ಪಂಚಾಯತ್ಗಳಲ್ಲಿ ಅಗತ್ಯ ಸಿದ್ಧತೆ ಮಾಡಿಕೊಂಡು ರಸ್ತೆ, ಚರಂಡಿ ಸರಿಪಡಿಸಿ ಆರೋಗ್ಯಕ್ಕೆ ಸಂಬಂಧಿಸಿದ ಸೂಕ್ತ ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಅವಶ್ಯಕವಿರುವ ಮಾಹಿತಿ ಕಡ್ಡಾಯವಾಗಿ ನೀಡಬೇಕು. ಜನಸಾಮಾನ್ಯರು ಪಂಚಾಯತ್ಗೆ ಬಂದಾಗ ಅವರಿಗೆ ಸ್ಪಂದನೆ ಮಾಡಬೇಕು. ನೀರಿನ ಸಮಸ್ಯೆ ಬಾರದಂತೆ ಜಾಗೃತಿ ವಹಿಸಬೇಕು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಕಾಲದಲ್ಲಿ ಲಭ್ಯವಿದ್ದು ಸಾರ್ವಜನಿಕರ ಸೇವೆಗೆ ಲಭ್ಯವಿರಬೇಕು. ಪಂಚಾಯತ್ ನಿರ್ವಹಣೆ ಉತ್ತಮವಾಗಿರಬೇಕು ಎಂದರು. ಇನ್ನು ಈ ವೇಳೆ ಸಭೆಯಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಹೆಗಡೆ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ತಹಶೀಲ್ದಾರ್ ರಮೇಶ್ ಹೆಗಡೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಉಮಾ ಉಗ್ರಾಣ್ಕರ್, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಸುಬ್ರಾಯ್ ಭಟ್ ಹಾಗೂ ತಾಲೂಕಿನ ಎಲ್ಲಾ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಮಾಹಿತಿ ಇಲ್ವಾ? ಎದ್ದು ಹೊರಟೋಗ್ಬಿಡಿ ನೀವು ಇಲ್ಲಿ. ಎದಕ್ಕೆ ಬಂದಿರಿ ಮತ್ತೆ ಅವಾಗ ಇಲ್ಲಿಗೆ? ಮಾಹಿತಿ ಇಲ್ಲ, ಯಾಕೆ ಬಂದಿರಿ ಮತ್ತೆ ಇಲ್ಲಿಗೆ ನೀವು?
ಅಷ್ಟೊಂದು ಬೇಜವಾಬ್ದಾರಿ ಇದ್ರೆ ನೀವು ಈ ರೀತಿ ಕಾಟಾಚಾರದ KTPCB ಕೊಡೋಲ್ಲ ನಾನು. ಆದ್ರೆ ನಿಮ್ಗೆ ಸಂಬಳ ಕೊಡ್ತಾರಲ್ಲ, ನಿಮ್ಗೆ ಸಂಬಳ ಬಂದಿದೆಯಲ್ಲ ಸ್ವಾಮಿ ನಿಮ್ಗೆ? ಬಂದಿದೆಯಾ? ಮತ್ತೆ ಯಾಕೆ ಅದನ್ನ ಮಾಹಿತಿ ತಂದು ತಗೊಂಡು ಬರಲ್ಲ ನೀವು?
ಭಾರತೀಯ ಜನತಾ ಪಾರ್ಟಿ ಶಿರಸಿ ನಗರ ಮಂಡಳ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಶುಕ್ರವಾರದಂದು ಬೆಳಿಗ್ಗೆ 6:30ಕ್ಕೆ ಬಿಜೆಪಿ ಜಿಲ್ಲಾ ಕಾರ್ಯಾಲಯ ಪಂಡಿತ್ ದೀನದಯಾಳ್ ಭವನದಲ್ಲಿ ಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಭಾಗಿಯಾಗಿದ್ದರು ಹಾಗೂ ನಗರ ಮಂಡಳ ಅಧ್ಯಕ್ಷರಾದ ಆನಂದ್ ಸಾಲೇರ್, ಗ್ರಾಮೀಣ ಮಂಡಳ ಅಧ್ಯಕ್ಷರಾದ ಉಷಾ ಹೆಗಡೆ, ಪ್ರಧಾನ ಕಾರ್ಯದರ್ಶಿಗಳಾದ ನಾಗರಾಜ್ ನಾಯ್ಕ್, ಮಹಾಂತೇಶ್ ಹಾದಿಮನೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಮಂಡಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ನಂತರ ಯೋಗ ಶಿಕ್ಷಕರಾಗಿ ಪ್ರಕಾಶ್ ನೇತ್ರಾವಳಿಯವರು ಯೋಗಾಭ್ಯಾಸ ಮಾಡಿಸಿದರು. ಗ್ರಾಮ ಪಂಚಾಯತ್ ಸೋಂದಾ, ಶ್ರೀ ಸೋಂದಾ ವಾದಿರಾಜ ಮಹಾಸಂಸ್ಥಾನ, ಜಾಗೃತ ವೇದಿಕೆ ಸೋಂದಾ, ಶ್ರೀ ರಾಜರಾಜೇಶ್ವರಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಸೋಂದಾ, ಮಾತೃಮಂಡಳಿ ಸೋಂದಾ, ಶಾಲಾ ಅಭಿವೃದ್ಧಿ ಸಮಿತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಾದಿರಾಜ ಮಠ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಜಾಗತಿಕ ಪರಿಸರ ದಿನಾಚರಣೆ ಅಂಗವಾಗಿ ಸಸ್ಯಾರೋಹಣ ಹಾಗೂ ಮಕ್ಕಳಿಗೆ ವಿವಿಧ ಪರಿಸರ ಸಂಬಂಧಿಸಿದ ಸ್ಪರ್ಧೆಗಳನ್ನು ಗುರುವಾರದಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾದಿರಾಜ ಮಠದಲ್ಲಿ ನಡೆಸಲಾಯಿತು. ಮುಂಜಾನೆ 10 ಗಂಟೆಗೆ ಶಾಲಾ ಆವರಣದಲ್ಲಿ ಕಲ್ಪವೃಕ್ಷ ಸಸ್ಯಾರೋಪಣವನ್ನು ವಾದಿರಾಜ ಮಹಾಸಂಸ್ಥಾನದ ಪ್ರಧಾನ ವ್ಯವಸ್ಥಾಪಕ ಮಧುಸೂದನ್ ಪುತ್ತೂರಾಯರು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪರಿಸರಕ್ಕೆ ಪೂರಕ ಸ್ಪರ್ಧೆ ಯಶಸ್ವಿಯಾಗಲೆಂದು ಹಾರೈಸಿದರು. ನಂತರ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ನಡೆಸಲಾಯಿತು. 12 ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ ಬಹುಮಾನ ವಿತರಣೆಯನ್ನು ಜರುಗಿಸಲಾಯಿತು. ನಂತರ ಸೋಂದಾ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಮಚಂದ್ರ ಹೆಗ್ಡೆ ಹೊಸಗದ್ದೆ ಮಾತನಾಡಿ, ಸ್ಪರ್ಧೆಯ ಉದ್ದೇಶ ಮಕ್ಕಳಿಗೆ ಪರಿಸರದ ಬಗ್ಗೆ ಸಾಮಾನ್ಯ ತಿಳುವಳಿಕೆ ನೀಡುವುದು. ಅವರ ರಜಾ ಅವಧಿಯಲ್ಲಿ ಪಾಲಕರು ತಮ್ಮ ಸುತ್ತಲಿನ ಪ್ರಕೃತಿಯ ಕುರಿತು ಮಾಹಿತಿ ನೀಡುವುದರೊಂದಿಗೆ ಸಸ್ಯಗಳ ಕುರಿತು ತಿಳುವಳಿಕೆ ನೀಡಬೇಕು. ಇದು ನಮ್ಮ ಮುಂದಿನ ಜನಾಂಗದವರಿಗೆ ಬಳುವಳಿಯಾಗಲಿದೆ ಹಾಗೂ ಈ ನಾಡಿನ ಪರಿಸರ ಉಳಿಸುವಲ್ಲಿ, ನಾಡಿನ ರಕ್ಷಣೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ ಎಂದು ಇದೇ ವೇಳೆ ಕರೆ ನೀಡಿದರು. ಈ ವೇಳೆ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ, ಜಾಗೃತ ವೇದಿಕೆ ಕಾರ್ಯಾಧ್ಯಕ್ಷರಾದ ರತ್ನಾಕರ್ ಹೆಗಡೆ ಬಾಡಲ್ಕೊಪ್ಪ, ವೇದಿಕೆಯ ಸದಸ್ಯರಾದ ಗಂಗಾಧರ್ ಪರಾಂಜಪೆ, ಸೋಂದಾ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಕುಮದ್ವತಿ ಗುಡಿಗಾರ್ ಹಾಗೂ ಶ್ರೀಮತಿ ಮಮತಾ ಜೈನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಚಿತ್ರಕಲಾ ಸ್ಪರ್ಧೆ ನಿರ್ಣಾಯಕರಾಗಿ ಚಿತ್ರಕಲಾ ನಿವೃತ್ತ ಶಿಕ್ಷಕ ಶಿವರಾಮ್ ಹೆಗಡೆ ಹಳೆಯೂರು ಕಾರ್ಯನಿರ್ವಹಿಸಿದರೆ, ಕೊನೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಗುರುರಾಜ್ ಮೋಹನ್ ಚೆನ್ನಯ್ಯ ಬಾಳೆಜಡ್ಡಿ ಎಲ್ಲರಿಗೂ ವಂದನಾರ್ಪಣೆ ಮಾಡಿದರು. ಇನ್ನು 4 ಮತ್ತು 5ನೇ ತರಗತಿಯ ಮಕ್ಕಳಿಗೆ ನಡೆಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರತೀಕಾ ಪಾಂಡುರಂಗ್ ದೇವಾಡಿಗ ಪ್ರಥಮ ಸ್ಥಾನ, ವಾಣಿ ಅನಂತ್ ಮರಾಠಿ ದ್ವಿತೀಯ ಸ್ಥಾನ, ರಕ್ಷಾ ಆನಂದ್ ದೇವಾಡಿಗ ತೃತೀಯ ಸ್ಥಾನ ಪಡೆದರೆ, 1ರಿಂದ 3ನೇ ತರಗತಿ ಮಕ್ಕಳಿಗೆ ನಡೆದ ಅಭಿನಯ ಗೀತೆ ಸ್ಪರ್ಧೆಯಲ್ಲಿ ಹರಿ ಗುರುರಾಜ್ ಆಚಾರ್ಯ ಪ್ರಥಮ ಸ್ಥಾನ, ಧನ್ಯ ಗುರುರಾಜ್ ಚೆನ್ನಯ್ಯ ದ್ವಿತೀಯ ಸ್ಥಾನ, ದಿಗಂತ್ ಪರಮೇಶ್ವರ್ ಮರಾಠಿ ತೃತೀಯ ಸ್ಥಾನ ಪಡೆದುಕೊಂಡರು. ನಂತರ ಅಂಗನವಾಡಿ ಮಕ್ಕಳಿಗೆ ನಡೆದ ತರಕಾರಿ ಗುರುತಿಸುವ ಸ್ಪರ್ಧೆಯಲ್ಲಿ ಸುರಭಿ ಎಸ್ ಹಿರೇಕಲ್ ಪ್ರಥಮ ಸ್ಥಾನ, ಪ್ರಣವ್ ವೆಂಕಟರಮಣ ಹೆಗಡೆ ದ್ವಿತೀಯ ಸ್ಥಾನ, ಮಹಿಧರ್ ವ್ಯಾಸ ಉಪಾಧ್ಯಾಯ ತೃತೀಯ ಸ್ಥಾನ ಪಡೆದುಕೊಂಡರು. ಶುಕ್ರವಾರದಂದು ಬಿಸ್ಲಕೊಪ್ಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಯೋಗ ದಿನವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ನಿಗದಿಗೊಳಿಸಿದಂತೆ ಬೆಳಗ್ಗೆ 8:30ಕ್ಕೆ ಸರಿಯಾಗಿ ಶಾಲಾ ಮೈದಾನದಲ್ಲಿ ಗುಡಾರ ಹಾಗೂ ಯೋಗ ಮ್ಯಾಟ್ ಇತ್ಯಾದಿಗಳಿಂದ ಸಿದ್ಧರಿದ್ದ ವಿದ್ಯಾರ್ಥಿಗಳು ಕುಮಾರ್ ಮಹೇಂದ್ರ ನಾಯ್ಕ್ ಮತ್ತು ಕುಮಾರಿ ನಯನಾ ಗೌಡ ಇವರ ಮುಖಂಡತ್ವದಲ್ಲಿ ಶಿಕ್ಷಕರೊಂದಿಗೆ ಶಿಥಿಲೀಕರಣ ವ್ಯಾಯಾಮದೊಂದಿಗೆ ಆಸನಗಳನ್ನು ಪ್ರಾರಂಭಿಸಿದರು. ಮೊದಲು ಸೂರ್ಯ ನಮಸ್ಕಾರ, ನಂತರದಲ್ಲಿ ನಿಂತು ಮಾಡುವ, ಕುಳಿತು ಮಾಡುವ ಹಾಗೂ ಬೆನ್ನು ಹೊಟ್ಟೆಯ ಮೇಲೆ ಮಲಗಿ ಮಾಡುವ ಎರಡೆರಡು ಆಸನಗಳನ್ನು ಸೂಚನೆಗೆ ತಕ್ಕಂತೆ ಶಿಸ್ತುಬದ್ಧವಾಗಿ ಮಾಡಿದರು. ನಂತರ ಶವಾಸನದಲ್ಲಿ ದೀರ್ಘ ವಿಶ್ರಾಂತಿ ಪಡೆದು ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಮಾಡಿದರು. ಇದೇ ವೇಳೆ ಶಾಲಾ ಪ್ರಾಧ್ಯಾಪಕರಾದ ಜನಾರ್ದನ್ ಚಂದಾವರಿವರು ಯೋಗ ಇಂದಿನಿಂದ ನಮ್ಮ ಶರೀರದ ಅಂಗವಾಗಿ ಅದನ್ನು ಪ್ರತಿದಿನ ತಪ್ಪದೆ ಮಾಡಿ ಆರೋಗ್ಯ ಪಡೆಯಿರಿ ಎಂದು ಸಲಹೆ ನೀಡಿದರು. ಇನ್ನು ಹಿರಿಯ ಶಿಕ್ಷಕರಾದ ರುದ್ರಪ್ಪ ಚಂದ್ರಪ್ಪ ಕೊಳಗಿಯವರು ಮಾರ್ಗದರ್ಶನ ಮಾಡಿದರು. ಇನ್ನು ಈ ವೇಳೆ ಶಿಕ್ಷಕರಾದ ಶ್ರೀಮತಿ ಪ್ರಸನ್ನಕುಮಾರಿ ಭಟ್, ಶ್ರೀಮತಿ ತೇಜಸ್ವಿನಿ ಹೆಗಡೆ, ಶ್ರೀಮತಿ ಚೇತನಾ ಬಣ್ಕಾರ್ ಅವರು ಉಪಸ್ಥಿತರಿದ್ದರು. ಅಲ್ಲದೆ ದೈಹಿಕ ಶಿಕ್ಷಕರಾದ ಎಂಎನ್ ಹೆಗಡೆ ಅವರು ಸಂಪೂರ್ಣ ಉಸ್ತುವಾರಿ ಹಾಗೂ ಸೂಚನೆಗಳನ್ನು ನೀಡಿದರು. ಇನ್ನು ವಿದ್ಯಾರ್ಥಿಗಳು ಉತ್ಸಾಹದೊಂದಿಗೆ ಯೋಗಾಸನ ಮಾಡುತ್ತಾ ಪ್ರತಿದಿನ ಯೋಗ ಮಾಡುವ ಬಗ್ಗೆ ಹಾಗೂ ಯೋಗಾಸನದ ಗೌರವ ರಕ್ಷಣೆಯ ಬಗ್ಗೆ ಪ್ರತಿಜ್ಞೆ ಮಾಡಿದರು. ಶಿರಸಿ ತಾಲೂಕಿನ ಬನವಾಸಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗ ಮತ್ತು ಧ್ಯಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಎಂಕೆ ನಾಯ್ಕ್ ಹೊಸಳ್ಳಿ ಯೋಗದ ವಿಶೇಷತೆಯ ಕುರಿತು ಮಾತನಾಡಿದರು. ನಂತರ ಹಿರಿಯ ಉಪನ್ಯಾಸಕಿ ತನುಜಾ ನಾಯ್ಕ್ ಮತ್ತು ಗಣಿತ ಉಪನ್ಯಾಸಕ ಅಶೋಕ್ ಶೆಟ್ಟಿ ಯೋಗ ಮತ್ತು ಧ್ಯಾನದ ಡೆಮೋದೊಂದಿಗೆ ವಿದ್ಯಾರ್ಥಿಗಳಿಗೆ ಯೋಗಾಸನ ಪರಿಚಯ ಮಾಡಿಕೊಟ್ಟರು. ಈ ವೇಳೆ ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಉಪನ್ಯಾಸಕಿ ಪ್ರಭಾವತಿ ಹೆಗಡೆ ಕೊನೆಯಲ್ಲಿ ವಂದಿಸಿದರು. ನನಗೆ ಈ ಕ್ಷೇತ್ರದ ಸೂಪರ್ವೈಸರ್ ಎಂದು ಕರೆದಿರುವದನ್ನು ಸ್ವಾಗತಿಸುತ್ತೇನೆ. ಹೌದು, ನಾನು ಈ ಕ್ಷೇತ್ರದ ಜನರನ್ನು ಕಾಯುವ ಸೂಪರ್ವೈಸರ್. ಜನರ ಬೇಕು ಬೇಡಗಳನ್ನು ಪೂರೈಸುವುದು ನನ್ನ ಜವಾಬ್ದಾರಿ. ರಸ್ತೆ ಅಗಲೀಕರಣಕ್ಕಾಗಿ ಜಾಗ ಬಿಟ್ಟು ಕೊಟ್ಟವರಿಗೆ ಹಣ ಬಂದಿಲ್ಲ. ಆ ಹಣದ ಬಿಡುಗಡೆ ಬಗ್ಗೆ ಪ್ರಯತ್ನಿಸುತ್ತಿದ್ದೇನೆ. ಹಣ ಇಲ್ಲದೆ ಸ್ಥಗಿತಗೊಂಡಿದ್ದ ಬಸ್ ನಿಲ್ದಾಣ ಕಾರ್ಯ ಆರಂಭಿಸಿದ್ದೇನೆ. ಇದೆಲ್ಲವೂ ನಾನು ಈ ಕ್ಷೇತ್ರದ ಸೂಪರ್ವೈಸರ್ ಆಗಿ ಮಾಡುತ್ತಿದ್ದೇನೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ತಿಳಿಸಿದರು. ಅವರು ಶಿರಸಿಯ ಪತ್ರಿಕಾ ಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ಏನಾದ್ರು ಲೋಪ ಕಂಡಿದ್ರೆ ಬರೀರಿ ಸ್ವಾಮಿ. ಅದು ಬಿಟ್ಟು ಇಲ್ಲ ಸಲ್ಲದೆಲ್ಲ ಮಾತು ಹೇಳ್ತಾರಲ್ಲ, ಮಾತಾಡೋದು ಏನು ಜಾಗನೇ ಇಲ್ಲ ಇವರಿಗೆ ಸರ್ಕಾರದ ಬಗ್ಗೆ ಅಪವಾದ ಹೇಳೋದಕ್ಕೆ. ಇವತ್ತು ಈ ರೀತಿ ಮಾಡೋಂಥದ್ದು ಬಿಟ್ಟು ನೀವೇನು ಘನ ಸಾಧನೆ ಮಾಡಿದ್ರಿ ಅನ್ನೋದು ಅದನ್ನು ತನ್ನಿ ಸ್ವಾಮಿ. ಇವತ್ತು ಬಂಗಾರ ರೇಟ್ ಎಷ್ಟು ಹೋಗ್ತಾ ಇದೆ? ಇವತ್ತು 60, 70, 75 ಸಾವಿರ ರೂಪಾಯಿ ಬಂಗಾರ ಹೋಗಿದೆ, ಅದ್ರ ಬಗ್ಗೆ ಯಾರು ಕೇಳ್ತಾ ಇಲ್ಲ. ದಿನಬಳಕೆ ವಸ್ತುಗಳು ಇವತ್ತು ಅದು ಏರ್ತಾ ಇದೆ ಈಗ, ಅದನ್ನ ಯಾರು ಕೇಳ್ತಾ ಇಲ್ಲ ಇವತ್ತು. ಈ ರೀತಿ ಸುಮ್ಮನೆ ಇನ್ನೊಬ್ಬರ ಮೇಲೆ, ಇನ್ನೊಬ್ಬ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥದ್ದು ಬಿಟ್ಟು ನಮಗೆ ಅವಕಾಶ ಇದ್ದಾಗ ನಾವೇನು ಮಾಡಿದ್ವಿ ಅದನ್ನ ಜನಗಳ ಮುಂದೆ ಹೇಳಂಥದ್ದು ಮಾಡಬೇಕು. ಸೂಪರ್ವೈಸರ್, ಒಳ್ಳೆ ಹೆಸರು ಸೂಪರ್ವೈಸರ್. ಆ ವ್ಯಕ್ತಿ ಸೂಪರ್ವೈಸರ್ ಅನ್ನೋಂಥ ಮೀನಿಂಗ್ ಏನಾದ್ರು ಅವ್ನಿಗೆ ಗೊತ್ತಿದ್ದಿದ್ರೆ ಅವ್ನು ಹೇಳ್ತಿದ್ರು ಗೊತ್ತಿಲ್ಲ. ನಾ ಈ ಕ್ಷೇತ್ರದ ಸೂಪರ್ವೈಸರ್ ಹೌದು, ನಾನು ಆತ್ಮಸಂತೋಷನ ಒಪ್ಕೊಂತೀನಿ, ನಾನು ಖುಷಿ ಪಡ್ತೀನಿ ಆ ಶಬ್ದ ಹೇಳಿದ್ದಕ್ಕೆ. ನಾನು ಆ ಸೂಪರ್ವೈಸರ್ ಕೆಲಸ ಏನು, ಯಾವ ಜವಾಬ್ದಾರಿ ಈ ಕ್ಷೇತ್ರದ ಜನ ಕೊಟ್ಟಿರ್ತಾರೋ ಆ ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿರೋ ಆ ಜವಾಬ್ದಾರಿ ಅರಿತು ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ನೇ ಹೊರತು ಶಾಸಕನಾಗಿ ಅಥವಾ ಇನ್ನೊಬ್ಬ ಚುನಾಯಿತ ಸದಸ್ಯನಾಗಿ ಎಲ್ಲೋ ಕೂತ್ಕೊಂಡು ಕೆಲಸ ಮಾಡಿ ಅದು ಮಾಡಿ ಅಂತ ಹೇಳ್ತಕ್ಕಂಥವ್ನಲ್ಲ ನಾನು. ಸರ್ಕಾರದ ಹಣ, ಜನರ ಹಣ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಹಣ ಏನಿದೆಯೋ ಅದೆಲ್ಲ ನನಗೇನು ಈ ಕ್ಷೇತ್ರದ ಜನ ಅಧಿಕಾರವನ್ನು ಕೊಟ್ಟರು ಅಂದಿನಿಂದ ಇಲ್ಲಿಯೂ ಕೂಡ ಮುಂದೂ ಕೂಡ ಎಲ್ಲವೂ ಕೂಡ ಫೋಲ್ ಆಗುವ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ನಾನು ಹೋಗಿ ಅದರ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ಯಾವ ರೀತಿಯ ಮುಂದೆ ಕೆಲಸಗಳಾಗಬೇಕು, ಸರ್ಕಾರದಿಂದ ಹಣ ಬರುವಲ್ಲಿ ವಿಳಂಬ ಆಗಿದ್ದರೆ ಹಣ ಕೊಡಂತ ತರಿಸ್ಕೊಡಂತ ಇರ್ಬೋದು, ಆ ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ ನಾನು. ಆದರೆ ಹಿಂದೂ ಕೂಡ ಹೇಳಬೇಕಲ್ಲ, ಹೌದು, ಬಸ್ ಸ್ಟ್ಯಾಂಡ್ ಆಗಿ ಎಷ್ಟು ದಿನ ಆಯಿತು, ಯಾಕೆ ನಿಂತದ್ದು ಬಸ್ ಸ್ಟ್ಯಾಂಡು? ಕಾಂಟ್ರಾಕ್ಟರಿಗೆ ಹಣ ಕೊಡದ ನಿಂತಲ್ಲಿ ಹೋಗಿ ಹಣ ನಂತರದಲ್ಲಿ ನಾನು ನಮ್ಮ ಸರ್ಕಾರ ಬಂದರೆ ಎಷ್ಟು ಹಣ ಕೊಡಿಸಿ ಅವರಿಗೆ ಕೆಲಸನ ಪ್ರಾರಂಭ ಮಾಡಿದೆ ನಾನು. ಅವ್ರ ಇಂಡೋರ್ ಸ್ಟೇಡಿಯಂ ಅದಕ್ಕೆ ಎಷ್ಟು ಹಣ ಕೊಟ್ಟಿದ್ರಿ, ಎಷ್ಟು ಹಣ ನಿಂತು ಬಂದ ನಂತರ ಅದಕ್ಕೆ ಎಷ್ಟು ಹಣ ನಾನು ಕೊಟ್ಟು ಪ್ರಾರಂಭ ಮಾಡಿ ಇನ್ನೂ ಇರ್ತಕ್ಕಂಥ ಹಣದ ಬೇಡಿಕೆಯನ್ನು ನಾನು ಎಷ್ಟು ಇಟ್ಟಿದ್ದೀನಿ ನಾನು. ಹೌದು, ಊರು ತುಂಬ ರೋಡ್ ಮಾಡಿದ್ರಿ ನೀವು, ಬಜೆಟಲ್ಲಿ ದುಡ್ಡು ಇಟ್ಟಿದ್ರೆ ಅದಕ್ಕೆ ಬಂದು ಅದು ವರ್ಕ್ ನಿಂತ ನಂತರ ಅವರು ಹೋಗಿ.
Audio Jungle. Audio Jungle.